ನಮಸ್ಕಾರ ಎಲ್ರಿಗೂ, ಮನೆ ಕತೆ ರಾಧಿಕಾ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇದ್ದೀವಿ ಅಕ್ಕಿ ಕಡುಬು. ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಅಕ್ಕಿ ಕಡುಬುನ ಕೆಲವು ಕಡೆ ಅಕ್ಕಿ ಮುದ್ದೆ ಅಂತಾರೆ, ಪುಂಡಿ ಅಂತಾರೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಕೆಂಪಕ್ಕಿ ಮತ್ತು ಬಿಳಿ ಅಕ್ಕಿ ಎರಡನ್ನೂ ಮಿಕ್ಸ್ ಮಾಡಿ ನೆನೆಸ್ಕೊತಾ ಇದ್ದೀನಿ. ಎರಡು ಲೋಟ ಕೆಂಪಕ್ಕಿ ಇದೆ, ಇದು ದೋಸೆ ಅಕ್ಕಿ, ಇದು ಎರಡು ಲೋಟ. ತೊಳೆದು ಒಂದು ಅರ್ಧ ಗಂಟೆ ನೆನೆ ಹಾಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಒಂದು ಎರಡು ಮೂರು ಸಲ ಇದ್ರದ್ದು ನೀರು ತೆಗಿಬೇಕಾಗತ್ತೆ. ಯಾಕೆಂದರೆ ದೋಸೆ ಅಕ್ಕಿನೂ ಹಾಕಿರೋದ್ರಿಂದ ಸ್ವಲ್ಪ ಧೂಳು ಥರ ಇರುತ್ತೆ. ನೋಡಿ, ಒಂದು ಎರಡು ಸಲ ತೊಳೆದಾಗ ಕ್ಲೀನ್ ಆಗಿದೆ ಅಂದರೆ ಒಂದೆರಡು ಸಲ ನೀರು ಹಾಕ್ಬಿಟ್ಟು ತೊಳ್ಕೊಳ್ಳಿ. ಒಂದು ಅರ್ಧ ಗಂಟೆ ಇದನ್ನು ಈ ಥರ ನೆನೆಯಕ್ಕಿಡೋಣ. ಬಸ್ಕೊತಾ ಇದ್ದೀವಿ. ಈ ಥರ ಒಂದು ಐದು ನಿಮಿಷ ನೀರು ಇಳಿಬೇಕು. ಆರ್ಕೊಂಡಿದೆ. ಈ ಥರ ಆರೋವರೆಗೆ ಬಿಡಿ. ಈ ಥರ ನೀರನ್ನು ತೆಗೆದಿರೋ ಅಕ್ಕಿನ ಒಂದು ಹೋಲ್ ನೈಟು ಈ ಥರ ಒಂದು ಕಾಟನ್ ಬಟ್ಟೆಗೆ ಹಾಕಿ ಆರಕ್ಕೆ ಹಾಕಬೇಕು. ಇವಾಗ ಅಕ್ಕಿ ಈ ಥರ ಆರ್ಕೊಂಡಿದೆ. ಅಕ್ಕಿನ ಒಂದು ಪಾತ್ರೆಗೆ ಫೈನ್ ಪೌಡ್ರಲ್ಲ, ಇಡೀ ಕಡಿ ಅಂತಾರಲ್ಲ, ತರಿ, ಅಕ್ಕಿ ತರಿ ಅಂತಾರೆ, ಅಕ್ಕಿ ರವೆ ಅಂತೀವಲ್ಲ, ಆ ಥರ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇದು ಈ ಥರ ಹಿಟ್ಟು ಮತ್ತು ರವೆ ಎರಡು ಮಿಕ್ಸ್ ಆಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಿಮಗೆ ಇದಿಷ್ಟು ಪ್ರೊಸೆಸಿಂಗು ಮಾಡೋದು ಕಷ್ಟ ಆದರೆ ಅಂಗಡೀಲಿ ಇಡ್ಲಿ ರವೆ ಅಂತ ಸಿಗತ್ತೆ, ಅದನ್ನ ತಗೊಂಡು ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಅದರಲ್ಲಿ ಕೂಡ ಮಾಡ್ಕೋಬಹುದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕೋತಾ ಇದ್ದೀನಿ. ಈಗ ಸಾಸಿವೆ ಚಟ ಚಟ ಅಂದಿದೆ. ನಾವು ನಾಲ್ಕು ಲೋಟ ಅಕ್ಕಿ ರವೆ ತೊಗೊಂಡಿದ್ದೀವಿ. ಒಂದು ಆರು ಲೋಟ ನಾವು ನೀರು ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು ಮುಚ್ಚಿಡೋಣ. ಸ್ವಲ್ಪ ಹೊತ್ತು ನೀರು ಬಿಸಿ ಆಗಬೇಕು. ಕುದಿ ಬರ್ತಾ ಉಂಟು. ಇದಕ್ಕೆ ನಾವು ರವೆನ ಹಾಕ್ಕೊಳ್ಳೋಣ. ಅಂಟು ಕಟ್ಟದೆ ಇದ್ದಂಗೆ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ತಾ ಬರಬೇಕು. ಬೆಂದಿದೆ. ಇದನ್ನು ನಾವು ಆರೋದಕ್ಕೆ ಇಡೋಣ. ಇವಾಗ ಇದು ಕಡುಬು ಮಾಡೋ ಪಾತ್ರೆಗೆ ಇಷ್ಟು ನೀರು ಹಾಕ್ಬಿಟ್ಟು ಇದನ್ನು ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ.
ನಿಮ್ಮ ಮನೇಲಿ ಈ ಪಾತ್ರೆ ಇಲ್ಲ ಅಂದರೆ ಕುಕ್ಕರಿಗೆ ನೀರು ಹಾಕ್ಬಿಟ್ಟು ಬೌಲನ್ನು ಉರುಟ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಕಡುಬುಗಳನ್ನು ಮಾಡಿ ಇಟ್ಟು ಬೇಯಿಸ್ಕೋಬೋದು. ನಾನಿಲ್ಲಿ ಕಡುಬಿನ ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಮೇಲೆ ಈ ಥರ ಪ್ಲೇಟ್ ಮೇಲೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಹಾಕ್ಕೊಳ್ಳಿ. ಬಾಳೆ ಎಲೆ ಈಗ ಸದ್ಯಕ್ಕಿಲ್ಲ, ನಾನು ಒಂದು ಬಿಳಿ ಬಟ್ಟೆನ ಈ ಥರ ಅದ್ರ ಮೇಲೆ ಹಾಕೋತಾ ಇದ್ದೀನಿ. ರವೆನ ಅದನ್ನು ಈ ಥರ ಸ್ವಲ್ಪ ಎಲ್ಲಾದರೂ ಗಂಟಾಗಿದೆಯಾ ನೋಡಿಕೊಂಡು ಈ ಥರ ಸ್ವಲ್ಪನೇ ಸ್ವಲ್ಪ ತಗೊಂಡು ನಾದ್ಕೊಂಡು ಸ್ವಲ್ಪ ನೀರು ಮುಟ್ಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಈ ಥರ ಕಡುಬು ಥರ ಮಾಡ್ಕೋಬೇಕು. ನೋಡಿ ಈ ಥರ, ನೋಡಿ ಈ ಥರ ಕಡುಬುಗಳನ್ನು ಬೇಯಕ್ಕೆ ಜೋಡಿಸಿ ಇಡಬೇಕು. ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಈ ನೀರು ಇಲ್ಲೆಲ್ಲ ಇಳ್ಕೊಳ್ಳುತ್ತೆ ಆವಿ ಥರ, ಆಗ ಆಫ್ ಮಾಡಬೇಕು.
ಅಕ್ಕಿ ಕಡುಬು ರೆಡಿಯಾಗಿದೆ. ಅಕ್ಕಿ ಕಡುಬು ಜೊತೆಗೆ ಕಡಲೆಬೇಳೆ ಚಟ್ನಿ ಚೆನ್ನಾಗಾಗತ್ತೆ.
ಹೀಗೆ ಕಡಲೆಬೇಳೆ ಚಟ್ನಿ ಮಾಡೋಣ ಅಂತ ಕಡಲೆಬೇಳೆ, ಕೊಬ್ಬರಿ ಅಥವಾ ಕಾಯಿ, ಕರಿಬೇವು, ಮೆಣಸು, ಇಂಗು ಇಟ್ಕೊಂಡಿದ್ದೀನಿ. ಹುರಿದಾದ್ಮೇಲೆ ಇದಕ್ಕೆ ಒಣಮೆಣಸನ್ನ ಸೇರಿಸ್ಕೊಳ್ಳೋಣ. ಒಂದು ಐದಾರು ಒಣಮೆಣಸು ತಗೊಂಡಿದ್ದೀನಿ. ಇದಕ್ಕೆ ಕರಿಬೇವು ಹಾಕ್ತಾರೆ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಕೊಬ್ಬರಿ, ಒಂದು ಚಿಟಿಕೆಯಷ್ಟು ಇಂಗು, ಇದಕ್ಕಿವಾಗ ಇಷ್ಟು ಬೆಲ್ಲ, ಒಂಚೂರು ಇಷ್ಟು ಹುಣಸೆಹಣ್ಣು ತಗೊಳ್ತಾ ಇದ್ದೀನಿ. ಚಟ್ನಿಗೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆರಿದೆ, ಇದನ್ನು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಕಡಲೆಬೇಳೆ ಚಟ್ನಿ ಈಗ ರೆಡಿಯಾಗಿದೆ. ಇವತ್ತು ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.